ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಬುಲೆಟ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಸೇಲ್ಗಿದೆ ಸರ್.
ಮಾಡಲ್ ಎಷ್ಟಿದೆ?
Model twenty twenty sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ ಈ ವರ್ಷದ ಮಾತ್ರ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹೆಂಗಾಗತ್ತೆ ಹಂಗೆ ಸರ್.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀನಿ. ಇಲ್ಲ ನೀವೇ ಮಾಡಿಸ್ಕೊಳಂಗಿದ್ರೆ ಮಾಡಿಸ್ಕೊಬೋದು ಸರ್.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಇದೆ, ಒಂದು ಕಂತು ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಬ್ಯಾಂಕದು.
ರನ್ನಿಂಗ್
ಏನು ನೋ ಅಬ್ಜೆಕ್ಷನ್ ಲೆಟ್ರ್ ಕೊಡಿಸ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಸರ್, ರನ್ನಿಂಗ್ ಇದೆ ಸರ್, ಒರಿಜಿನಾಲಿಟಿ ಇದೆ ಗಾಡಿ ಅದು ನಮ್ಮ ಮಗಂದು.
ರನ್ನಿಂಗ್ ಓಡಿರೋದು ಎಷ್ಟು ಒಂದೇ ಗಾಡಿ?
ಒಂದು ಏಯ್ ಒಂದು ನಿಮಿಷ ಇರಿ. ಕೆತ್ತ ಕೆತ್ತ ಮನೆ ಭಾಗ ಆಯ್ತು ಗಾಡಿ ಸರ್.
ಹೇಳಿ ಸರ್.
ಒನ್ ತ್ರೀ.
ಒಂದು ತ್ರೀ ಹೊಡಿದ್ಯಾ?
ಹದಿಮೂರು ಸ ಹದಿಮೂರು ಸಾವಿರ ಓಡಿದೆ.
ಅಷ್ಟೇನಾ?
ಅಷ್ಟೇ ಸರ್, ಓಡಿಸೇ ಇಲ್ಲ ಸರ್ ಅವನು.
ಹ್ಞೂ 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 ತ್ರೀ ಫಿಫ್ಟಿನ ಇದು?
ಹ್ಞೂ. ಯಾವ ಸರ್?
ತ್ರೀ ಫಿಫ್ಟಿ ಕ್ಲಾಸಿಕಾ?
ಹಾಂ, three fifty classic.
Okay, tyre condition?
ಎಲ್ಲ ಕಂಡೀಷನ್ ಗುಡ್ ಕಂಡೀಷನ್ ಸರ್. ಏನಾಗುತ್ತೆ ಓ ಓಡಿಸೇ ಇಲ್ಲ ಸರ್ ನಾವು.
ಅದೇ ಗೊತ್ತಾಯ್ತು, ಬರೀ ಮೂವತ್ತು ಮೂರು ಸಾವಿರ ಓಡಿದೆ ಗಾಡಿ.
ಹಾಂ, ಬರೀ ಹದಿಮೂ ಅನ್ನ ಅವ್ನು ತಗೊಂಡು ಒಂದು ಎರಡು ಸಾವಿರ ಮೂರು ಸಾವಿರ ಓಡಿಸ್ದ ಅಷ್ಟೇ, ಆಯಿಲ್ ಸರ್ವಿಸ್ ಮಾಡಿ.
ಹಾಂ ಹಾಂ
ಖುಷಿಗೆ ತಿರ್ಗಾ ಅದು ಹಂಗೆ ನಿಂತೈತೆ ಸರ್.
ಹಂಗೆ ನಿಂತಿದ್ಯಾ?
ಹ್ಞೂ ಸರ್, ಒರಿಜಿನಾಲಿಟಿ ಗಾಡಿ, ಏನು ಒಂದು ರೂಪಾಯಿ ಕೆಲಸ ಇಲ್ಲ. ಬ್ಯಾಟ್ರಿ ಎಲ್ಲ ಹೊಸದು ಹಾಕಿರೋದು ಆ ಗಾಡಿಗೆ.
ಹಾಂ ಹಾಂ ಹಾಂ
ಆ ಗಾಡಿ ನಿಂತಿ ನಿಂತಿ ಬ್ಯಾಟ್ರಿ ಹೋಗಿತ್ತು.
ಹಾಂ ಹಾಂ ಹಾಂ
ಮೊನ್ನೆ ಹಾಕ್ಸಿದ್ದೀನಿ ಬ್ಯಾಟ್ರಿದು, ಬಿಲ್ಲೆಲ್ಲ ಇದೆ ನನ್ನ ಹತ್ರ.
ಹೌದಾ?
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಪರವಾಗಿಲ್ಲ ಸರ್, ಗುಡ್ ಕಂಡೀಷನ್.
ಚೆನ್ನಾಗೈತೆ.
ಒಂದು ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಇದೆ ಸರ್ ಬ್ಯಾಕ್.
ಓಕೆ.
ಫ್ರಂಟ್ ಒಂದು ಏಯ್ಟಿ ಪರ್ಸೆಂಟ್ ಇದೆ.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಇದು ಚಿಕ್ಕ ತಿರುಪತಿ ಗೋಡ ಗೊತ್ತಾ ನಿಮಗೆ?
ಚಿಕ್ಕ ತಿರುಪಿ ತೃಪ್ತಿ.
ಚಿಕ್ಕ ತಿರುಪತಿ. ನೀವೆಲ್ಲಿರೋದು?
ಸರ್, ಮೈಸೂರು.
ಓಹೋ, ಮೈಸೂರು ಅಂದರೆ ಚಿಕ್ಕ Tirupati road sir, Whitefield.
White ಫೀಲ್ಡಾ?
ಹ್ಞೂ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಅದೇ ಒನ್ ಏಯ್ಟಿ ಫೈವ್ ಹೇಳಿದ್ವಿ ಸರ್, ನಾವು ತಗೊಂಡಿದ್ದೆ ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಸರ್.
ಓನರ್ ಎಷ್ಟು?
ಈ ಸೆಕೆಂಡ್ ಓನರ್ ಸರ್ ನಮ್ಮ ಮಗ.
ನೀವು ಸೆಕೆಂಡ್ ಓನರಾ?
ಹಾಂ ಸರ್.
ಈಗ ಒನ್ ಏಯ್ಟಿ ಫೈವ್ ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ನೆಗೋಷಿಯೇಟ್ ಮಾಡ್ತೀರಾ ಫೈನಲ್ ಅಣ್ಣ ಇದು?
ಒಂದು ಐದು ಸಾವಿರ ಕಮ್ಮಿ ಮಾಡ್ತೀವಿ ಸರ್.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ಒನ್ ಏಯ್ಟಿ ಕೊಡ್ತೀರಾ ಫೈನಲು?
ಓಕೆ ಸರ್, ಕೊಟ್ಬಿಡ್ತೀವಿ.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಕಮ್ಮಿ ಮಾಡಿ ಗಾಡಿ ಕೊಡಿ ಅಂದೆ.
Okay sir, okay sir.